ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ವಾಸ್ತುಶಾಸ್ತ್ರದಲ್ಲಿ, ಗೃಹ ವಾಸ್ತುಶಾಸ್ತ್ರದಲ್ಲಿ ನಿಮಗೆ ಬಹಳ ಒಂದು ಒಂದು ಸುಂದರವಾದ ಒಂದು ನಕ್ಷೆ ನಕ್ಷೆ ತೊಗೊಂಬಂದಿದ್ದೇನೆ. ಸ್ಕೆಚ್ಚು. ಒಂದು ಮನೆ ತರ್ಟಿ ಫಾರ್ಟಿ ಸೈಟಲ್ಲಿರ್ತಕ್ಕಂಥ ಒಂದು ಮನೆಗೆ ಆಯಾ ಕೊಟ್ಟಿರೋದು. ಒಬ್ರಿಗೊಂದು ಆಯಾ ಬೇಕಾಗಿತ್ತು, ಹಾಗಾಗಿ ಅವ್ರಿಗೆ ಒಂದು ಆಯಾನ ತರ್ಟಿ ಫಾರ್ಟಿಯಲ್ಲಿ ವಿಂಗಡಣೆ ಮಾಡಿಕೊಟ್ಟಿದ್ದೀನಿ. ಯಾವ ರೀತಿ ಅಂದರೆ ನೋಡಿ, ಇದೇಗಿದೆ ಅಂದರೆ ತರ್ಟಿ ಫಾರ್ಟಿ ಅಂದರೆ ನಲ ಪೂರ್ವ ಪಶ್ಚಿಮ ನಲವತ್ತಡಿ, ಉತ್ತರ ದಕ್ಷಿಣ ಮೂವತ್ತಡಿ ಇದೆ. ಸೊ ಈ ತರ್ಟಿ ಫಾರ್ಟಿಯಲ್ಲಿ ಅವರಿಗೆ ಪೂರ್ವಕ್ಕೆ ಪೂರ್ವ ಈಶಾನ್ಯಕ್ಕೆ ಡೋರ್ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅದಕ್ಕೊಂದು ಮನೆ ಸ್ಕೆಚ್ ಮಾಡಿದ್ದೀನಿ. ಯಾವ ರೀತಿ ಅಂದರೆ ನೋಡಿ, ಇವಾಗ ಇದು ಮೂವತ್ತೊಂದು ಅಡಿ ಪೂರ್ವ ಪಶ್ಚಿಮ ಬರುತ್ತೆ, ಮೂವತ್ತ ಒಂದು ಅಡಿ ಹೊರಾಯ, ಫುಲ್ ಔಟ್ಸೈಡ್ ಆಯ ಇದು, ಹೊರಾಯ ಇದು. ಹೊಳಯ ಅಂತ ಕೆಲವರು ಹಾಕ್ತಾರೆ, ಒಳಗಿಂದ ಆಯ ಆಗ್ಬಾರ್ದು, ಒಳಗಿಂದ ಆಯ, ಹೊರ ಹೊರಹಾಯ ಕಂಪ್ಲೀಟ್ ಹೊರದ ಹೊರಗಡೆ ಆಯ ಇದು. ಸೊ ಇದು ಮೂವತ್ತೊಂದು ಅಡಿ ಉದ್ದ, ಪೂರ್ವ ಪಶ್ಚಿಮ ಮೂವತ್ತೊಂದು ಅಡಿ, ಇಪ್ಪತ್ತೇಳು ಅಡಿ ಅಗಲ, ಉತ್ತರ ದಕ್ಷಿಣ ವೃಷಭಾಯ ಬರುತ್ತೆ. ತೊಂಬತ್ಮೂರು ವರ್ಷ ಆಯುಸ್ಸು ಬರುತ್ತೆ. ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಆಯ ಇದು. ಯಾವ ಥರ ಸುತ್ತು ನಾನು ನೋಡಿ, ಮನೆ ಒಂದು ತರ್ಟಿ ಫಾರ್ಟಿಯಲ್ಲಿ ಸುತ್ತು ಒಂದಡಿ ಜಾಗ ಬಿಟ್ಟಿದ್ದೀನಿ ಫುಲ್ಲು, ನಾಲ ಮೂರು ಕಡೆನೂ, ಪೂರ್ವ ದಕ್ಷಿಣಕ್ಕೆ ಮತ್ತು ಉತ್ತರಕ್ಕೆ ಮತ್ತು ಪಶ್ಚಿಮಕ್ಕೆ ಒಂದೊಂದು ಅಡಿ ಬೇಕಾದ್ರೆ ನಾವು ಜಾಗ ಬಿಟ್ಕೋಬೋದು. ಆಲ್ರೆಡಿ ಬಿಟ್ಟಿದ್ದೀನಿ ನಾನು. ಕಾಂಪೌಂಡ್ ಕಾಂಪೌಂಡ್ ಆರು ಇಂಚು ಗೋಡೆ ಅಂದ್ರೂ ಮಿಕ್ಕಿದ್ದು ಒಂದೊಂದು ಅಡಿ ಗ್ಯಾಪ್ ಇರಬೇಕು ಮನೆಯ ಸುತ್ತು. ಆ್ಯಕ್ಚುಲಿ ನಿಮ್ಗೆ ಈ ಥರ ಸುತ್ತು ನಾವು ಒಂದಡಿ ಗ್ಯಾಪ್ ಬಿಟ್ಟು ಮನೆ ಕಟ್ಕೊಳ್ಳೋದ್ರಿಂದ ತುಂಬ ಅದು ವಾಸ್ತುಗೆ ತುಂಬ ಶ್ರೇಯಸ್ಕರ, ತುಂಬ ಒಳ್ಳೆಯದು. ಆ ರೀತಿಯೇ ಮಾಡಬೇಕು. ಅನುಕೂಲ ಇಲ್ಲ ಅಂದರೆ ಕೆಲವ್ರು ಜಾಗ ಚಿಕ್ಕದಾಗಿರುತ್ತೆ, ನಮಗೆ ಮನೆ ಜಾಗ ಎಲ್ಲ ಬಿಡೋದಕ್ಕೆ ಅಂದರೆ ಒಂದು ಯಾರಾದರೂ ನೀವು ದಕ್ಷಿಣಕ್ಕಾದ್ರೂ ಒಂದು ಸೈಡ್ ಆದರೂ ಬಿಟ್ಕೊಂಡ್ರೆ ಅಟ್ಲೀಸ್ಟು ಅನುಕೂಲ ಆಗುತ್ತೆ. ಬಿಟ್ಕೊಳ್ಳೋದ್ರಿಂದ ನಿಮಗೆ ವಿಂಡೋಸ್ಗೆ, ಕಿಟಕಿ, ವೆಂಟಿಲೇಷನ್ಗೆಲ್ಲ ತುಂಬ ಅನುಕೂಲ ಆಗ್ತದೆ. ಒಂದು ಸೈಡ್ ಆದರೂ ಬಿಟ್ಕೊಂಡು ಕಾಂಪೌಂಡ್ಗೆ ಗೋಡೆ ಗ್ಯಾಪ್ ಬಿಟ್ಕೊಂಡು ಮನೆ ಕಟ್ಕೋಬೇಕು. ಇನ್ನು ಪೂರ್ವ ಪಶ್ಚಿಮ ಮೂವತ್ತೊಂದು ಅಡಿಯಲ್ಲಿ ಮೂವತ್ತೊಂದು ಅಡಿ ಇಪ್ಪತ್ತೇಳು ಅಡಿ ಅಗಲಕ್ಕೆ ಮಾಡತಕ್ಕಂಥ ಋಷಿಬಾಯ ಇದು. ಈ ನೋಡಿ ಯಾವ ರೀತಿ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇದು ಇಲ್ಲಿ ಮೂವತ್ತೊಂದು ಅಡಿ, ಇಲ್ಲಿ ಒಂದಡಿ ಹೋಗಿ ಗ್ಯಾಪ್ ಒಂದಡಿ ಹೋಗಿ ಇಲ್ಲಿ ಆರು ಇಂಚ್ ಇದಕ್ಕೆ ಹೋದರೆ ಟೋಟಲ್ ಮೂವತ್ತೊಂದು ಮೂವತ್ತೆರಡೂವರೆ ಹೊರಟೋಗುತ್ತೆ. ಸೊ ನಿಮಗೆ ಮಿಗ್ಲೋದು ಮೂವತ್ತೆರಡೂವರೆ ಆದರೆ ನಿಮಗೆ ನೀವು ಏಳುವರೆ ಅಡಿ ಏಳುವರೆ ಅಡಿ ಮಿಗ್ಲುತ್ತೆ. ಏಳುವರೆ ಅಡಿ ಮುಂದ್ಗಡೆ ನಿಮಗೆ ಪೂರ್ವದಲ್ಲಿ ಸ್ಪೇಸ್ ಸಿಗುತ್ತೆ. ಅದರಲ್ಲಿ ಇಲ್ಲಿ ಸ್ಟೇರ್ ಕೇಸ್ ಲಾಸ್ಟ್ಗೆ ಆಗ್ನೇಯ ಮೂಲೆ ಸ್ಟೇರ್ ಕೇಸ್ ಮಾಡಿದ್ದೀನಿ ಮೇಲ್ಗಡೆ ಮನೆಗೆ ಹೋಗೋದಕ್ಕೆ. ಸೊ ಹಾಗಾಗಿ ಇಲ್ಲಿ ಇದು ಇದು ದಕ್ಷಿಣ ರೋಡ್, ಇದು ರೋಡ್ ಬಂದು ದಕ್ಷಿಣಕ್ಕೆ ರೋಡು. ದಕ್ಷಿಣ ರೋಡಲ್ಲಿ ಗೇಟು ಎಂಟ್ರೆನ್ಸ್ ಒಳಗಡೆ ಆಗ್ನೇಯ ಭಾಗದಲ್ಲಿ ಗೇಟು ಬರುತ್ತೆ. ಸೊ ಆಗ್ನೇಯ ಭಾಗದಲ್ಲಿ ಇಲ್ಲಿ ಆಲ್ಮೋಸ್ಟ್ ಅವ್ರಿಗೆ ಒಂದು ಐದು ಅಡಿ, ಏಳುವರೆ ಅಡಿಯಲ್ಲಿ ಇಲ್ಲಿ ಎರಡೂವರೆ ಅಡಿ ಸ್ಟೇಸ್ ಸ್ಟೇರ್ ಕೇಸ್ ಅಂದ್ರೂ ಎರಡೂವರೆ ಅಡಿ ಮೂರು ಅಡಿ ಅಂದ್ರೂ ಇನ್ನು ನಾಲ್ಕು ಅಡಿ ಇಲ್ಲಿ ಫುಲ್ ಗ್ಯಾಪ್ ಇರುತ್ತೆ. ನಾಲ್ಕು ಅಡಿಯಲ್ಲಿ ಓಡಾಡ್ಕೋಬೋದು. ಒಳಗಡೆ ಬಂದಷ್ಟು ಇನ್ನೂ ಜಾಸ್ತಿ ಸಿಗುತ್ತೆ ಆಗಲ್ಲ ಅವ್ರಿಗೆ, ಅವಾಗ ಏಳು ಅಡಿನೂ ಸಿಗುತ್ತೆ. ಈ ಸಂಪು ಜಾಗದಲ್ಲೆಲ್ಲ ತುಂಬ ಖಾಲಿ ಸ್ಪೇಸ್ ಇರುತ್ತೆ. ಮೇಲೆ ಬಾಡಿಗೆ ಮನೆ ಕಟ್ಕೊಳ್ಳೋದಕ್ಕೆ ಅಲ್ಲಿ ಅವ್ರಿಗೆ ಅನುಕೂಲ ಇದೆ. ಸೊ ಹಾಗಾಗಿ ಎಂಟ್ರೆನ್ಸ್ ಒಳಗಡೆ ಬಂದರೆ ಮೇನ್ ಡೋರ್ ಬಂದು ಪೂರ್ವ ಈಶಾನ್ಯದಲ್ಲಿ ಒಂದೂವರೆ ಅಡಿ ಗ್ಯಾಪ್ ಬಿಟ್ಟು ಡೋರ್ ಇಟ್ಕೋಬೇಕು. ಒಂದೂವರೆ ಅಡಿ ಈಶಾನ್ಯ ಭಾಗದಿಂದ ಒಂದೂವರೆ ಅಡಿ ಗ್ಯಾಪ್ ಬಿಟ್ಟು ಡೋರ್ ಇಟ್ಕೊಂಡ್ರೆ ಮೇನ್ ಡೋರು ಇಲ್ಲಿ ಪೂರ್ವ ಈಶಾನ್ಯಕ್ಕೆ ಮೇನ್ ಡೋರು. ಪೂರ್ವ ಈಶಾನ್ಯದಲ್ಲೇ ನಿಮಗೆ ಆಗ ಬಂದರೆ ಹಾಲು ಹದಿನಾಲ್ಕಕ್ಕೆ ಹದಿನಾಲ್ಕಲ್ಲಿ ಹದಿನಾಲ್ಕಕ್ಕೆ ಹದಿನಾಲ್ಕು ಹಾಲಿದೆ. ದೊಡ್ಡ ತುಂಬ ದೊಡ್ಡದಾಗಿ ಹಾಲು ಬರುತ್ತೆ. ಪೂರ್ವದಲ್ಲೇ ಮೇನು ಇಂದ್ರನ ಭಾಗದಲ್ಲಿ ಪೂರ್ವ ಭಾಗದಲ್ಲಿ ದೇವ್ರ ಗುಡಿ ಮಾಡಿದ್ದೀನಿ. ಕೆಲವರಿಗೆ ಈ ಭಾಗದಲ್ಲಿ ನಾನು ಇವ್ರಿಗೆ ಆ್ಯಕ್ಚುಲಿ ಪೂರ್ವದಲ್ಲಿ ಡೋರ್ ಇಟ್ಕೊಡೋಕೆ ಕೇಳಿದ್ದೆ. ಇಂದ್ರ ಭಾಗ ಸಿಂಹದ ಸಿಂಹದ್ವಾರ ಏನ ಇಲ್ಲಿ ಪೂರ್ವ ಭಾಗದಲ್ಲಿ ಪೂರ್ವಕ್ಕೆ ಮೇನ್ ಆಗಿ ಆ ಒಂದು ಇಂದ್ರಸ್ಥಾನದಲ್ಲಿ ಡೋರ್ ಇಟ್ಕೊಡ್ತೀನಿ ಅಂತ ಹೇಳಿದ್ದೆ. ಡೋರ್ ಇಲ್ಲೇ ಇಟ್ಟಿದ್ದೆ, ಆದರೆ ಅವರು ಬೇಡ ಅಂತ ಈಶಾನ್ಯಕ್ಕೆ ಇಟ್ಕೊಂಡಿದ್ದಾರೆ. ಅದನ್ನು ಇಲ್ಲಿ ಅದಕ್ಕೋಸ್ಕರ ಇಲ್ಲಿ ಇರ್ತ ಮಾಡಬೇಕಾಗಿರ್ತಕ್ಕಂಥ ಪೂಜಾ ಕೊಠಡಿನ ಈಶಾನ್ಯ ಭಾಗದಲ್ಲಿ ಮಾಡಿದ್ದೆ. ಅವ್ರು ಬೇಡ ಅಂದಿದ್ದಕ್ಕೆ ಈಶಾನ್ಯ ಭಾಗದಿಂದ ತೆಗೆದು ಇಲ್ಲಿ ಹಾಕಿ ಇಲ್ಲಿ ಡೋರ್ನ ಶಿಫ್ಟ್ ಮಾಡಿದ್ದೀವಿ. ಹಂಗಾಗಿ ಮೇನಾಗಿ ಆ್ಯಕ್ಚುಲಿ ನಾವು ಪೂರ್ವಕ್ಕೆ ಮಾಡ್ಕೊಂಡಾಗ ಡೋರು ತುಂಬ ಪ್ರಾಶಸ್ತ್ಯ. ಅದು ಪೋ ಧ್ವಜಾಯಕ್ಕೆ ಇದು ಋಷಭಾಯಕ್ಕೆ ಬಂದಿರೋದ್ರಿಂದ ತುಂಬ ಅನುಕೂಲ ಆಗ್ತಾಯಿತ್ತು. ಕೆಲವರೆಲ್ಲ ಋಷಭಾಯಕ್ಕೆ ಉತ್ತರಕ್ಕೆ ಇಟ್ಕೋ ಉತ್ತರಕ್ಕೆ ಮೇನ್ ಇಡಬೇಕು ಅಂತಾರೆ, ತಪ್ಪೇನಿಲ್ಲ. ಇದಿದೆಯಲ್ಲ, ಇದು ಬಂದು ಪೂರ್ವ ಭಾಗದಲ್ಲಿ ಇಡೋದ್ರಿಂದ ತುಂಬ ಒಂದು ಅನುಕೂಲ ಚೆನ್ನಾಗಿರುತ್ತೆ. ಯಾಕಂದರೆ ಇವರು ಜಾತಕದಲ್ಲಿ ರವಿಗ್ರಹ ಮತ್ತು ಗುರುಗ್ರಹ ತುಂಬ ಚೆನ್ನಾಗಿರೋದ್ರಿಂದ ಮತ್ತು ಪೂರ್ವಕ್ಕೆ ತುಂಬ ಅನು ಕುಜನ ಗ್ರಹನೂ ತುಂಬ ಚೆನ್ನಾಗಿದ್ದಾನೆ ಜಾತಕದಲ್ಲಿ. ನೋಡಿ, ರವಿ ಕುಜ ಈ ಎರಡು ಗ್ರಹಗಳು ಚೆನ್ನಾಗಿದ್ದು ನೀವು ಆ ಒಂದು ಆ ಮನೆ ಯಜಮಾನನ ಆ ಪಾಯ ಆಗ್ಬೇಕು, ಹೆಸರಲ್ಲಿ ಮನೆ ಪಾಯ ಆಗ್ಬೇಕಂದ್ರೆ ಆಗ ಈ ಒಂದು ಸಿಂಹದ್ವಾರನ ಅಂದರೆ ಮೇನ್ ಡೋರ್ನ ಪೂರ್ವ ಭಾಗದಲ್ಲಿ ಇಟ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ, ಆಯುಷ್ ಆರೋಗ್ಯ ಎಲ್ಲ ವೃದ್ಧಿ ಆಗ್ತದೆ. ಅದೇ ರೀತಿ ಪ್ಲಾನ್ ಮಾಡಿದ್ದು. ಅವ್ರಿಗೆ ಈಶಾನ್ಯ ಭಾಗದಲ್ಲಿ ಬೇಕು ಅನ್ನೋದಕ್ಕೆ ಈಶಾನ್ಯ ಭಾಗದಲ್ಲಿ ಡೋರ್ ಇಟ್ಕೊಟ್ಟು ಇಲ್ಲಿ ಪೂರ್ವದಲ್ಲಿ ಪೂಜಾ ಕೊಠಡಿಯನ್ನು ಮಾಡಿಕೊಟ್ಟಿದ್ದೀನಿ, ಪೂಜಾ ರೂಮ್ ದೇವ್ರ ಗುಡಿನ. ಸೊ ನೆಕ್ಸ್ಟ್ ಇನ್ನು ಹದಿನಾಲ್ಕು ಹದಿನಾಲ್ಕು ಹಾಲಾದರೆ ಬ್ರಹ್ಮಭಾಗ ಯಾವತ್ತೂ ಖಾಲಿ ಇರಬೇಕು. ಈ ಬ್ರಹ್ಮಭಾಗದಲ್ಲಿ ಯಾವುದೇ ಗೋಡೆಗಳು ಏನೇ ಒಂದು ಅಡಚಣೆ ಇರಬಾರ್ದು, ತೊಂದರೆ ಖಾಲಿ ಶಿಫ್ಟ್ ಖಾಲಿ ಇರಬೇಕು. ಯಾಕಂದರೆ ತುಂಬ ಶ್ರೇಯಸ್ಕರ, ಮನೆ ಅಭಿವೃದ್ಧಿಗೆ ಮತ್ತು ಆರೋಗ್ಯಕ್ಕೆಲ್ಲ ತುಂಬ, ಅದು ಆಯುಷ್ಯಕ್ಕೆಲ್ಲ ತುಂಬ ಒಳ್ಳೇದಾಗುತ್ತೆ ಇದು. ಸೊ ಹಂಗಾಗಿ ಇನ್ನು ನೆಕ್ಸ್ಟ್ ಕಿಚನ್ಗೆ ಬರೋದಾದ್ರೆ ಎಂಟಿಗೆ ಎಂಟಕ್ಕೆ ಎಂಟು ಅಡಿ ಅಗಲ ಹತ್ತು ಅಡಿ ಉದ್ದದಲ್ಲಿ ಕಿಚನ್ ಇದೆ. ತುಂಬ ಚೆನ್ನಾಗಿ ತುಂಬ ದೊಡ್ಡದಾಗೆ ಬರುತ್ತೆ ಕಿಚನು. ಆರಾಮಾಗಿ ಎಲ್ಲ ಕಿಚನಲ್ಲೇ ತುಂಬ ಚೆನ್ನಾಗಿ ನೀವು ಎಲ್ಲ ಒಂದು ವ್ಯವಸ್ಥೆ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನು ಕಿಚನ್ ಪಕ್ಕದಲ್ಲೇ ಐದು ಅಡಿ ಅಗಲ ಹತ್ತು ಅಡಿ ಉದ್ದಕ್ಕೆ ಡೈನಿಂಗ್ ಹಾಲ್ ಬರುತ್ತೆ. ತುಂಬ ಪ್ರಾಶಸ್ತ್ಯವಾಗಿರುತ್ತೆ. ಒಂದು ಕರ್ಟನ್ ಹಾಕ್ಕೊಟ್ರೆ ಯಾರೂ ಕಾಣಿಸೋದಿಲ್ಲ, ಒಳಗಡೆ ಆರಾಮಾಗಿ ಡೈನಿಂಗಲ್ಲಿ ಕುತ್ಕೊಂಡು ನಿಮ್ಮದೇ ಊಟ ಮಾಡ್ಬೋದು. ನೆಕ್ಸ್ಟ್ ನೀವು ಒಳಗಡೆ ಅದೇ ಎಂಟ್ರೆನ್ಸ್ ಆದರೆ ನಿಮಗೆ ಮಾಸ್ಟರ್ ಬೆಡ್ರೂಮು ಹದಿನಾಲ್ಕು ಅಡಿ ಉದ್ದ ಹತ್ತು ಅಡಿ ಅಗಲ ತುಂಬ ದೊಡ್ಡದು ಮಾಸ್ಟರ್ ಬೆಡ್ರೂಮ್ ಇದೆ. ತುಂಬ ಕಂಫರ್ಟಬಲ್ ಆಗಿದೆ. ಯಾವುದೇ ಕಾರಣಕ್ಕೂ ನಾನು ಯಾವುದೇ ಬೆಡ್ರೂಮ್ಗಳಲ್ಲಿ ಅಟ್ಯಾಚ್ ಬಾತ್ರೂಮ್ ಮಾಡ್ಕೊಡೋದು, ಅಟ್ಯಾಚ್ ಟಾಯ್ಲೆಟ್ ಮಾಡ್ಕೊಡೋದಿಲ್ಲ. ಬೇಕಾದರೆ ಓನ್ಲಿ ಸ್ನಾನ ಮಾಡ್ಬೋದು, ಆ ರೀತಿ ಮಾಡ್ಕೊಡ್ತೀನಿ. ಆದರೆ ಅಟ್ಯಾಚ್ ಟಾಯ್ಲೆಟ್ ಮಾಡೋಂಗಿಲ್ಲ. ಯಾವುದೇ ಒಂದು ಸೊನ್ನ ಅಟ್ಯಾಚ್ ರೂಮ್ಗಳಿಗೆ ಅಟ್ಯಾಚ್ ಟಾಯ್ಲೆಟ್ ಇರಬಾರ್ದು, ಅದು ತುಂಬ ದೋಷ, ಅದು ಗೊತ್ತಾಗಲ್ಲ ಕೆಲವರಿಗೆ. ಆರೋಗ್ಯದಲ್ಲಿ ತುಂಬ ಯಜಮಾನನ ಆರೋಗ್ಯದಲ್ಲಿ ತುಂಬ ಏರುಪೇರಾಗ್ತದೆ, ಅದು ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ. ಕೆಲವರು ಬೇಕಾದ್ರೆ ನೀವು ಗಮನಿಸಿ, ಸಿಟಿಗಳಲ್ಲಿ ತುಂಬ ಜನ ಆ ಥರ ಪ್ರಾಬ್ಲಮ್ಸ್ ಅನುಭವಿಸ್ತಾ ಇದ್ದಾರೆ. ಸೊ ಹಂಗಾಗಿ ನ್ಯಾಚುರಲ್ ಆಗಿ ಎಲ್ಲ ಮನೇಲಿ ಇರ್ತಕ್ಕಂಥ ಎಲ್ಲರಿಗೂ ಒಂದು ರೀತಿಯ ಟಾಯ್ಲೆಟ್ ಬಾತ್ರೂಮ್ ಅನುಕೂಲ ಆಗಬೇಕು, ಆ ರೀತಿ ಪ್ಲ್ಯಾನ್ ಮಾಡೋದು ನಾವು. ಅದೇ ರೀತಿ ಮಾಡಿದ್ದೀನಿ ನೋಡಿ. ಹಾಲ್ ಆದಮೇಲೆ ನೆಕ್ಸ್ಟು ಇವ್ರಿಗೆ ಇಲ್ಲಿ ಬೆಡ್ರೂಮ್ ಪಕ್ಕದಲ್ಲೇ ನಾ ನಾಲ್ಕು ಅಡಿ ಅಗಲದಲ್ಲಿ ಹದಿನಾಲ್ಕು ಅಡಿ ಉದ್ದ ಗ್ಯಾಪ್ ಇರುತ್ತೆ. ತುಂಬ ಇಲ್ಲೊಂದು ಖಾಲಿ ಒಂದು ಗೋಡೆ ಅಡ್ಡ ಬರುತ್ತೆ. ಸೊ ಇಲ್ಲಿ ಹಾಲಲ್ಲಿ ಕೂತಿರೋರಿಗೆ ಹಾಲಲ್ಲಿ ಆರಾಮಾಗಿ ಇಲ್ಲಿ ಇದು ಸೋಫಾ ಸೆಟ್ಟಲ್ಲಿ ಹಾಕೊಂಡು ವಿಶಾಲವಾಗಿ ಕೂತ್ಕೊಂಡು ಟೇಬಲ್ ಹಾಕೊಂಡು ನೆಮ್ಮದಿಯಾಗಿ ಇಲ್ಲಿ ಕೂತ್ಕೊಳ್ಳೋದಕ್ಕೆ ತುಂಬ ದೊಡ್ಡದಾಗಿರುತ್ತೆ ಜಾಗ. ಈ ಜಾಗದಲ್ಲಿ ನೀವು ಯಾವ ಯಾರೇ ಬಂದರು ಏನೇ ಬಂದು ಕೂತ್ಕೊಂಡು ಡಿಸ್ಕಸ್ ಮಾಡೋಕ್ಕೆ ಮಾತಾಡೋದಕ್ಕೆ ಲಿವಿಂಗ್ ಏರಿಯಾ ಥರ ಹಾಲು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒಳಗಡೆ ಪ್ರೈವೇಸಿಗೆ ನಿಮಗೆ ಟಾಯ್ಲೆಟ್ಗೆ ಬಾತ್ರೂಮ್ಗೆಲ್ಲ ತುಂಬ ಪ್ರೈವೇಸಿ ಇದೆ.
ನಿಮಗೆ ಅದು ಇಲ್ಲಿ ನಿಮಗೆ ಕಾಣಿಸೋದಿಲ್ಲ, ಇಲ್ಲಿ ಗೋಡೆ ಅಡ್ಡ ಇರುತ್ತೆ, ಇಲ್ಲಿ ಓಪನ್ ಇರುತ್ತೆ. ಇದು ನಾಲ್ಕೂವರೆ ಅಡಿ ಓಪನ್ ಇರುತ್ತೆ. ಇದು ನಾಲ್ಕು ನಾಲ್ಕು ಕಾಲು ಅಡಿ ನಾಲ್ಕೂವರೆ ಅಡಿ ಓಪನ್ ಇರುತ್ತೆ. ಆರಾಮಾಗಿ ಎಂಟ್ರೆನ್ಸ್ ಹೋಗಿ ಇಲ್ಲಿ ಒಳಗಡೆ ಇದೇ ಥರ ಬೆಡ್ರೂಮ್ ಒಳಗಡೆ ಹೋಗ್ಬೋದು. ನೆಕ್ಸ್ಟ್ ಇದೇ ರೀತಿ ರೈಟ್ ತಿರ್ಕೊಂಡ್ರೆ ಈ ಬೆಡ್ರೂಮ್ಗೆ ಇಲ್ಲಿ ಹತ್ತಡಿ ಉದ್ದಕ್ಕೆ ಒಂಬತ್ತು ಅಡಿ ಎಂಟು ಇಂಚು ಅಗಲ ಇರುತ್ತೆ ಬೆಡ್ರೂಮು. ಒಂದು ಬೆಡ್ರೂಮು ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಇದು ಅದಕ್ಕೆ ಇಲ್ಲೊಂದು ಡೋರ್ ಇದೆ ಬೆಡ್ರೂಮ್ಗೆ. ನೆಕ್ಸ್ಟ್ ಬರೋದೇ ನಾಲ್ಕು ಅಡಿ ಅಗಲಕ್ಕೆ ಹತ್ತು ಅಡಿ ಟಾಯ್ಲೆಟ್ ತುಂಬ ದೊಡ್ಡದಾಗಿದೆ. ಇಲ್ಲಿ ಟಾಯ್ಲೆಟ್ ಮಾಡಿಕೊಂಡು ಸ್ನಾನದ ಮನೆ, ಬೆಡ್ರೂಮ್ ಸ್ನಾನ ಇಲ್ಲ ಬಾತ್ರೂಮ್ ಎಲ್ಲ ಇಲ್ಲೇ ನೀವು ಅನುಕೂಲಕರ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಮತ್ತು ತುಂಬ ಪ್ರವೇಶ ಇರುತ್ತೆ. ಈ ಬೆಡ್ರೂಮ್ವರೆಗೂ ಈ ಬೆಡ್ರೂಮ್ವರೆಗೂ ಮನೇಲಿ ಯಾರೇ ಬಂದರೂ ಔಟ್ಸೈಡಿಂದ ಬಂದರೂ ಆರಾಮಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ಅದೇ ಬೆಡ್ರೂಮ್ ಒಳಗಡೆ ಇದ್ದರೆ ಬೆಡ್ರೂಮಲ್ಲಿರೋದು ಮಾತ್ರ ಯೂಸ್ ಮಾಡ್ಕೋಬೇಕಂತ ಪರಿಸ್ಥಿತಿ ಇರ್ತದೆ. ಬೇರೆಯವ್ರ ಒಳಗಡೆ ರೂಮ್ ಒಳಗಡೆ ಎಂಟ್ರಿ ಆಗೋಕ್ಕಾಗೋದಿಲ್ಲ. ಸೊ ಈ ಥರ ಔಟ್ಸೈಡ್ ಬೆಡ್ರೂಮಿಂದ ಆಚೆ ಇದ್ದರೆ ಎಲ್ಲರೂ ಯೂಸ್ ಮಾಡೋದಕ್ಕೆ ತುಂಬ ಅನುಕೂಲ ಆಗ್ತದೆ. ಸೊ ಮಾಡರ್ನ್ ಆಗಿ ನ್ಯಾಚುರಲ್ ಆಗಿ ಶಾಸ್ತ್ರಬದ್ಧವಾಗಿ ವಾಯುಮೂಲದಲ್ಲಿ ಕರೆಕ್ಟಾಗಿ ಮಾಡಿದೆ ಇದು ಪ್ಲ್ಯಾನ್ ಇದು. ಸೊ ಈ ರೀತಿ ಇದು ಹತ್ತಕ್ಕೆ ನಾಲ್ಕು ಕಡೆ ಟಾಯ್ಲೆಟು ಬಾತ್ರೂಮು ಮತ್ತು ಹದಿನಾಲ್ಕು ಕಡೆ ಇಲ್ಲಿ ಗ್ಯಾಪ್ ಇರುತ್ತೆ. ಇಲ್ಲಿ ಬೇಕಾದ್ರೆ ನೀವು ಇಲ್ಲೊಂದು ಕಿಟಕಿ ಇಟ್ಕೊಂಡು ಇಲ್ಲೊಂದು ಸಿಂಕ್ ಹಾಕ್ಕೊಂಡ್ರೆ ಹೊರಗಡೆಯಿಂದ ಬಂದು ಬೆಡ್ರೂಮ್ ಬಾತ್ರೂಮಿಂದ ಬಂದು ಕೈ ತೊಳ್ಕೊಂಡು ಅಲ್ಲಿ ಬಟ್ಟೆ ಹಾಕ್ಕೊಂಡು ಕೈ ಹ್ಯಾಂಡ್ ವಾಶ್ ಎಲ್ಲ ಮಾಡ್ಕೊಂಡು ನೀಟಾಗಿ ಫ್ರೆಶ್ ಆಗ್ಬೋದು. ಇಲ್ಲಿ ಫ್ರೆಶ್ ಆಗ್ಬಿಟ್ಟು ಮತ್ತೆ ಆರಾಮಾಗಿ ಎಲ್ಲ ಸರಿ ಮಾಡ್ಕೊಂಡು ಮತ್ತೆ ಇಲ್ಲಿ ಬಂದು ಹಾಲ್ ಹಾಲಿಗೆ ಬರ್ಬೋದು. ಆ ರೀತಿ ಒಂದು ಕಂಫರ್ಟಬಲ್ ಆಗಿ ಪ್ರವೇಶ ಕೂಡ ಸೆಟ್ ಮಾಡಿದೆ ಮನೆಗೆ. ಸೊ ಹಂಗಾಗಿ ಇದು ನೋಡಿ ಪೂಜಾ ರೂಮು ನಾಲ್ಕು ನಾಲ್ಕು ಅಡಿ ಪೂಜಾ ರೂಮ್ ಇದೆ. ಇದು ಕಿಚನ್ಗೆ ಡೋರು ಎಂಟ್ರೆನ್ಸ್ ಇಲ್ಲಿಂದ. ಸೊ ಇಲ್ಲಿ ನೀವು ಟಿ ವಿಗೆ ಎಲ್ಲ ಇಲ್ಲಿ ಕೂತ್ಕೊಂಡು ಟಿ ವಿ ನೋಡೋದಕ್ಕೆಲ್ಲ ಈ ಒಂದು ಆಗ್ನೇಯ ಭಾಗದಲ್ಲಿ ಟಿ ವಿ ಇಟ್ಕೊಳ್ಳೋದಕ್ಕೆಲ್ಲ ಇಲ್ಲಿ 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 ಜಾಗ ಪ್ರಶಸ್ತವಾಗಿದೆ. ಇದು ಪೂಜಾ ರೂಮು. ಉತ್ತರಗಾದ್ರೂ ನೀವು ಮುಖ ಮಾಡಿ ಪೂಜೆ ಮಾಡ್ಬೋದು, ಪೂರ್ವಕ್ಕಾದ್ರೂ ಮುಖ ಮಾಡಿ ಪೂಜೆ ಮಾಡ್ಬೋದು. ಪಶ್ಚಿಮ ಇಲ್ಲಿ ದೇವ್ರನ್ನ ಈ ರೀತಿ ಬೇಕಾದ್ರೆ ಇಟ್ಟು ಪೂಜೆ ಮಾಡೋದೇನು ತೊಂದರೆ ಇಲ್ಲ. ದಕ್ಷಿಣಕ್ಕೆ ರೋಡ್ ಇದು ಕಂಪ್ಲೀಟು ಶ್ವಾಸ ವಾಸ್ತುಶಾಸ್ತ್ರಕ್ಕೆ ಅನುಕೂಲವಾಗಿ ಅನುಕೂಲಕರವಾಗಿ ಮಾಡಿರ್ತಕ್ಕಂಥದ್ದು ಒಂದು ಪ್ಲ್ಯಾನ್ ಇದು. ಮೂವತ್ತೊಂದು ಅಡಿ ಇಪ್ಪತ್ತೇಳು ಅಡಿ ಆಗಲಿಕ್ಕೆ ನೀವು ಕ್ಯಾಲ್ಕುಲೇಷನ್ ಮಾಡಿ ನೋಡ್ಬೇಕಾದ್ರೆ ವೃಷಭಾಯ ಬರುತ್ತೆ, ತೊಂಬತ್ಮೂರು ವರ್ಷ ಆಯುಸ್ ಬರುತ್ತೆ. ನನ್ನ ಋಣ ಎಲ್ಲ ಕೆಲವೊಂದು ಯೋಗ ಎಲ್ಲ ನಾನು ಹಾಕಿಲ್ಲ ಡೀಟೇಲ್ಸಲ್ಲಿ, ಅದೆಲ್ಲ ಕರೆಕ್ಟಾಗಿದೆ, ಎಕ್ಸಾಕ್ಟ್ ಆಗಿದೆ, ಚೆನ್ನಾಗಿದೆ, ಅದೆಲ್ಲ ಏನು ತೊಂದರೆ ಇಲ್ಲ. ಇನ್ನು ಅದು ಬಿಟ್ಟರೆ ನಿಮಗೆ ಸ್ಟೇರ್ ಕೇಸು ಮೇಲೆ ಹೋಗಿ ಮೇಲೆ ಬಾಡಿಗೆ ಮನೆ same as it is plan ಮೇಲೆ ಕೂಡ ಮನೆಗೆ ಮಾಡಿಕೊಂಡು ಒಂದು ಬಾಡಿಗೆ ಮನೆಗೆ ಮಾಡ್ಕೋಬೋದು. ಜಾಗನೂ ಕಂಫರ್ಟಬಲ್ ಆಗಿ ನಿಮ್ಗೆ ಉಳಿಯುತ್ತೆ. ಒಂದೊಂದು ಅಡಿಯಿಂದ ಅಷ್ಟೇ ನಿಮಗೆ ಒಂದೊಂದು ಅಡಿ ಇದ್ರಿಂದ ನಿಮಗೆ ಕಿಟಕಿ ವೆಂಟಿಲೇಷನ್ಸ್ಗೆಲ್ಲ ತುಂಬ ಅನುಕೂಲ ಆಗುತ್ತೆ ಓಡಾಡೋದಕ್ಕೆ, ಪೈಪ್ ಲೈನ್ಗೆ ಏನಾದರೂ ಪ್ಲಂಬಿಂಗ್ ಕೆಲಸ ಮಾಡೋದಕ್ಕೆ, ಏನೇ ಒಂದು ಕೆಲಸ ಮಾಡೋಕ್ಕೂ ತುಂಬ ಓಡಾಡೋಕ್ಕೆ ಜಾಗ ಚೆನ್ನಾಗಿ ಸ್ಪೇಸ್ ಇರುತ್ತೆ. ಇನ್ನು ಮುಂದೆ ಮಾತ್ರ ಏಳುವರೆ ಅಡಿ ಸ್ಪೇಸ್ ಇರುತ್ತೆ ಅಷ್ಟೇ ನಿಮಗೆ ಇಲ್ಲಿ ಸಂಪೂರ್ಣ. ಯಾಕಂದರೆ ಇಲ್ಲಿ ಕಾರ್ ಅಂತೂ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ, ಸಣ್ಣ ಪುಟ್ಟ ಟೂ ವೀಲರ್ಸ್ ವೆಹಿಕಲ್ ನಿಲ್ಲಿಸ್ಕೋಬೋದು, ಕಾರ್ ಪಾರ್ಕಿಂಗ್ ಅಂತೂ ಆಗೋದಿಲ್ಲ, ಇದು ಅವ್ರಿಗೂ ಬೇಕಾಗಿಲ್ಲ, ಅದಕ್ಕೆ ಈ ರೀತಿ ಪ್ಲ್ಯಾನ್ ಮಾಡಿದ್ದೀವಿ ನಾವು. ಸೊ ಇದು ವೃಷಭಾಯದಲ್ಲಿ ಬಂದಿರತಕ್ಕಂಥ ಒಂದು ಸುಂದರವಾದ ಒಂದು ಪ್ಲ್ಯಾನ್ ಇದು. ನೋಡ್ಕೊಳ್ಳಿ, ಈ ರೀತಿ ಇದೆ. ಯಾರಿಗಾದ್ರೂ ವೀಡಿಯೋ ಇಷ್ಟ ಲೈಕ್ ಮಾಡಿ, ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.